ಈ ಸಿನಿಮಾದ ಬಗ್ಗೆ ಹೇಳುವಾಗ ಲವ್ this moment ಅಂತ ನಿಮ್ಗೆ ಅನ್ಸಿದ್ ಯಾವುದು?
ಅಲ್ಲ, ನನಗೆ ಹೀರೋಯಿನ್ ಕೊಟ್ಟಿದ್ದಾರೆ, ಸುಧಾರಾಣಿ ಅವ್ರು ಕೊಟ್ಟಿದ್ದಾರೆ. ಬಟ್ ಇವನು ಹುಟ್ಟಿದ ತಕ್ಷಣ ಕಳಿಸ್ಕೊಟ್ಬಿಡ್ತಾರೆ.
Leave this moment.
ಹಾ, ಇದ್ರೆ ನನಗೆ ಹಾಡು ಕೊಡಬೇಕು, ರೊಮ್ಯಾನ್ಸ್ ಕೊಡಬೇಕು. ಇವ್ರ ಪಕ್ಕದಲ್ಲಿ ಹುಡುಗಿ ಇದ್ರೆ ತಾನೇ ರಿಸ್ಕ್, ಇಡೋದೇ ಬೇಡ ಅಂತ, ರಿಸ್ಕ್ ಬೇಡ. ತುಂಬಾ ಕ್ಯಾಲ್ಕುಲೇಟಿವ್, ಕಡಿಮೆ ಇಲ್ಲ. ಆಮೇಲೆ ನೀವು ನಿಜ ನೋಡಿ ಬೇಕಾದ್ರೆ ನೋಡಿ ಸರ್, ನಮಗೆ ಗೊತ್ತಿದ್ದೇನೆ. ಹಾ ಹಾ ಇದು ಆ ಕೆಪಾಸಿಟಿ ಇವ್ರಿಗಿರೋದು. ಆಮೇಲೆ is not an ordinary person ರೀ, ನಿಜ ಹೇಳ್ತೀನಿ ನಾನು. ಇವಾಗ ಕೂರಿಸ್ಕೊಳ್ಳಿ, he can tell you twenty stories and is capable of telling stories. Is so knowledgeable. ಇವತ್ತವರೆಗೂ ನಾನು ಇಷ್ಟು ಜನ ಡೈರೆಕ್ಟರ್ಸ್ ಅಲ್ಲಿ ಯಾರಾದ್ರೂ ಕತೆ ಕೇಳಿಸ್ಕೋಬೋದು, ಇಲ್ಲ ಅದಕ್ಕೇನಾದ್ರು ಉತ್ತರ ಕೊಡ್ಬೋದು, ಇಲ್ಲ ಕರೆಕ್ಷನ್ ಹೇಳ್ಬೋದು ಅಂದ್ರೆ ನಾನು ಇವರೊಬ್ಬರನ್ನೇ ಆಯ್ಕೆ ಮಾಡ್ತೀನಿ. ಇವಾಗ ನಾನು ಬೇಕಾದ್ರೆ ನೂರು ಕತೆ ಇಲ್ಲೇ ಹೇಳಿಸ್ತೀನಿ ಅವ್ರಿಗೆ. ಅಷ್ಟು knowledgeable and he knows cinema and he knows emotions. Tricks ಗೊತ್ತು, ಸಿನಿಮಾ ಟ್ರಿಕ್ಸ್ ಅಂತ ಒಂದಿರ್ತವೆ, ಅದೇನು ಯಾವ ಎಮೋಷನ್ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಚೆನ್ನಾಗಿ ಗೊತ್ತು ಅವ್ರಿಗೆ. ಆ್ಯಂಡ್ ನನಗೆ ಅವ್ರನ್ನ ನೋಡಿದ್ರೆ ಈ ಇವರಿಬ್ಬರು ಜೋಡಿ ಇದೆಯಲ್ಲ, ವಂಡರ್ಫುಲ್ ಪೇರ್. ಇವ್ರು ಅವ್ರನ್ನ ಬಿಟ್ಕೊಳಲ್ಲ, ಅವ್ರು ಇವ್ರನ್ನ ಬಿಟ್ಕೊಡೋದಿಲ್ಲ. ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. It's well scripted story, colourful because of him. And yes, you can see the song, you can see the way the color is framed, every color is there on the frame. ಆ ಕಲರ್ ಸಿನಿಮಾದಲ್ಲಿ ಇರುತ್ತೆ. ಹೋಗ್ತಾ ಹೋಗ್ತಾ it turns into very emotional dramatic turn ತಗೊಳುತ್ತೆ ಸಿನಿಮಾದಲ್ಲಿ. And the script line which is selected is totally new for the film. Script wise ಹೊಸದು, ಲೈನ್ ತಗೊಂಡದ್ದು ಹೊಸ ಲೈನ್ ಅದು. ಅದು ಹೇಳ್ಬೇಡ ಅಂತ ಹೇಳಿದ್ದಾರೆ ಅವರು, ಅದಕ್ಕೆ ಅದು let it be.